ದಿವ್ಯ ಹಾಗೂ ಪ್ರಜ್ವಲ್ ಗೌಡ ತಾವು ಕೂಡಿಟ್ಟ ಹುಂಡಿ ಹಣದಿಂದ ಓದುತ್ತಿದ್ದ ಸರ್ಕಾರಿ ಶಾಲೆಗೆ ಮಹನೀಯರ ಫೋಟೋಗಳನ್ನು ಕೊಡುಗೆಯಾಗಿ ನೀಡಿದ ವಿದ್ಯಾರ್ಥಿಗಳು. ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕು ಕಾಗನೂರು ಗ್ರಾಮದಲ್ಲಿ ಶಿವಕುಮಾರ್ ಕಾಗನೂರು ಇವರ ಮಕ್ಕಳಾದ ದಿವ್ಯಾ ಹಾಗೂ ಪ್ರಜ್ವಲ್ ಗೌಡ ಇವರು ತಾವು ಕೂಡಿಟ್ಟ ಹಣವನ್ನ ಸರ್ಕಾರಿ ಶಾಲೆಗೆ ಮಹನೀಯರ ಫೋಟೋಗಳನ್ನ ಕೊಡುವುದಕ್ಕೆ ವಿನಿಯೋಗಿಸಿದ್ದಾರೆ. ಖರ್ಚಿಗೆ ಕೊಟ್ಟ ಹಣವನ್ನ ದುರುಪಯೋಗ ಮಾಡದೆ ಹುಂಡಿಯಲ್ಲಿ ಹಣವನ್ನ ಕಲೆ ಹಾಕಿ ಸಂಗ್ರಹಣೆಯನ್ನ ಮಾಡಿ ತಾವು ಓದುತ್ತಿರುವ ಶಾಲೆಗೆ ಕೊಡುಗೆಯನ್ನ ಕೊಡುವ ಬೇಕು ಎನ್ನುವ ಉದ್ದೇಶದಿಂದ ಫೋಟೋಗಳನ್ನ ಶಾಲೆಗೆ ಕೊಡುವುದರ ಮುಖಾಂತರ ಇತರ ಮಕ್ಕಳಿಗೆ ಮಾದರಿಯಾಗಿದ್ದಾರೆ. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ದೀಪಾ ಕೃಷ್ಣಪ್ಪ, ವಾಲ್ಮೀಕಿ ಮುಖಂಡರು ಇವರು ಮಕ್ಕಳು ಮಾಡಿದ ಈ ಉತ್ತಮ ಕಾರ್ಯವನ್ನ ಶ್ಲಾಘಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಿವಕುಮಾರ ಕಾಗನೂರು, ಸರ್ಕಾರಿ ಶಾಲೆಯಲ್ಲಿ ಶಾಲೆ ಮುಗಿದ ನಂತರ ಗ್ರಾಮದ ಕೆಲವು ಪುಡಾರಿಗಳು ಶಾಲೆಯ ಒಳಗೆ ಬಂದು ಗಲೀಜು ಮಾಡುವ ಕೆಲಸವನ್ನ ಮಾಡುತ್ತಿದ್ದಾರೆ. ಆ ವಿಚಾರವನ್ನ ಕೈಗೆತ್ತಿಕೊಂಡು ಅಂತಹ ಮೂರ್ಖರಿಗೆ ಎಚ್ಚರಿಸುವ ಕೆಲಸವನ್ನ ಶಿವಕುಮಾರ್ ಮಾಡಿದರು. ಶಾಲೆಗಳು ದೇವಾಲಯವಿದ್ದಂತೆ ಅಲ್ಲಿ ಓದುವ ಮಕ್ಕಳು ದೇವರು, ಅವರನ್ನ ಪೂಜಿಸುವ ಕೆಲಸ ಮಾಡಬೇಕೇ ಹೊರತು ಗಲೀಜನ್ನ ಅವರ ಕೈಯಿಂದ ಸ್ವಚ್ಛ ಮಾಡಿಸುವ ಕೆಲಸವಾಗಬಾರದು. ಇನ್ನಾದರೂ ತಿದ್ದಿಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು, ಮುಖಂಡರು, ಶಾಲಾ ಶಿಕ್ಷಕರು, ಮುಖ್ಯ ಗುರುಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಪಿಎಚ್ಸಿಒ, ನರ್ಸ್ ಇತರರು ಉಪಸ್ಥಿತರಿದ್ದರು. Chigateri Jayappa, N K S T V four news, Vijayanagara.
ಏನು ಕೊಡುಗೆ ಕೊಡ್ತೀರಿ? ಏನು ಕೊಡುಗೆ ಕೊಡ್ತೀರಿ? ದುಡ್ಡನ್ನ ಸಂಗ್ರಹಣೆ ಮಾಡಿ ನಿಮ್ಮ ಶಾಲೆಗೆ ನೀವು ಎಂಟನೇ ಕ್ಲಾಸ್ ಮುಗಿಸ್ತೀರಿ, ಬೇರೆ ಶಾಲೆಗೆ ಹೋಗ್ತೀರಿ. ಹೋಗುವಾಗ ನಿಮ್ದು ಏನಾದ್ರೂ ಒಂದು ಕಾಣಿಕೆ ಬೇಕಲ್ಲ ಶಾಲೆಗೆ. ನಮಗೆ ವಿದ್ಯೆ ಕಲಿಸಿದ ಶಾಲೆಗೆ ಏನಾದ್ರೂ ಒಂದು ಕೊಡುಗೆ ಬೇಕಲ್ಲ. ಶಿಕ್ಷೆ ಶಿಕ್ಷೆಯನ್ನ ಕಲಿಸಿ ಶಿಕ್ಷಕರಿಗೂ ಕೂಡ ನಾವು ಒಂದು ಗೌರವವನ್ನು ಕೊಡ್ಬೇಕಾದ್ರೆ ಏನಾದ್ರು ಒಂದು ನಮ್ಮ ಶಾಲೆಗೆ ಒಂದು ನಮ್ಮದು ಅನ್ನೋದೊಂದು ಬೇಕಲ್ಲ. ಆ ತರದೊಂದು ಏನಾದ್ರು ಈ ಈ ಕ್ಷಣದಿಂದನೇ ಇವತ್ತಿಂದನೇ ಮಾಡಿ ಅದನ್ನ ಅರಿವು ಮೂಡಿಸೋದಕ್ಕೋಸ್ಕರವೇ ಈ ಕಾರ್ಯಕ್ರಮ. ಅದೇ ತರನಾಗಿ ನಾವು ಯಾವತ್ತೂ ಕೂಡ ಯಾವಾಗ ಹೇಳ್ತಿರ್ತೀವಿ, ನಮ್ಮ ದೇಶ ಅಂತ ಬಂದಾಗ ನಮಗೆ ಹೆಮ್ಮೆ ಇರುತ್ತೆ, ನಮ್ಮ ರಾಜ್ಯ ಅಂತ ಬಂದಾಗ ನಮಗೆ ಹೆಮ್ಮೆ ಹೆಮ್ಮೆ ಇರುತ್ತೆ, ನಮ್ಮ ಜಿಲ್ಲೆ ಅಂತ ಬಂದಾಗ ನಮಗೆ ಹೆಮ್ಮೆ ಇರುತ್ತೆ, ನಮಗೆ ತಾಲೂಕು ಅಂತ ಬಂದಾಗ ನಮಗೆ ಹೆಮ್ಮೆ ಇರುತ್ತೆ, ನಮ್ಮ ಗ್ರಾಮ ಅಂತ ಬಂದಾಗ ನಮಗೆ ಹೆಮ್ಮೆ ಇರುತ್ತೆ, ನಮ್ಮ ಶಾಲೆ ಅಂತ ಬಂದಾಗ ನಮಗೆ ಹೆಮ್ಮೆ ಇರಬೇಕು. ನಮ್ಮ ಶಾಲೆ ನಮ್ಮ ಹೆಮ್ಮೆ. ನಮ್ಮ ಶಾಲೆಯನ್ನ ನಾವು ಹೇಗಿಟ್ಕೋಬೇಕು? ಬೇಸಿ ನಾವು ಇಟ್ಕೊಂತೀವಿ. ಬರ್ತಾರಲ್ಲ ನಾಲ್ಕುವರೆಗೆ ಹೊಲಸು ಮಾಡಕ ಲಪಂಗಗಳು ಅಂತ ಏನ್ ಹೇಳ್ತೀರಿ? ಅವರ ಮನೆ ಹತ್ರ ಹೋಗಿ ಗಲೀಜ್ ಮಾಡಿದ್ರೆ ಅವ್ರ ಕಾಂತನ್ ಕರ್ಕೊಂಬಂದ್ ಜಗಳ ಮಾಡ್ತಾರ. ಅವ್ರ ಮನೆ ಹತ್ರ ಹೋಗಿ ಗಲೀಜ್ ಮಾಡಿದ್ರೆ ಅವ್ರ ಕಾಂತನ್ ಕರ್ಕೊಂಬಂದ್ ಬರ್ತಾರ. ಹೌದಾ? ಸರ್ಕಾರದ ಸೊತ್ತು, ಬಡ ಮಕ್ಕಳ ಸೊತ್ತು, ಬಡ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ಸರ್ಕಾರ ಶಾಲೆಯಲ್ಲಿ ಗಲೀಜ್ ಮಾಡೋ ಲಪಂಗಗಳಿಗೆ ನೀವೇನ್ ಹೇಳ್ತೀರಿ? ಅವರ ಮಕ್ಕಳು ಬಂದು ಕ್ಲೀನ್ ಮಾಡಿದ್ರೆ ಅವ್ರು ಸುಮ್ಮನೆ ಇರ್ತಾರ? ಹೊಟ್ಟೆಗೆ ಅನ್ನ ತಿನ್ನುವ ಯಾವ ಒಬ್ಬ ಮನುಷ್ಯನು ಕೂಡ ಶಾಲೆಯಲ್ಲಿ ಗಲೀಜನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಲ್ಲ. ಶಾಲೆಯ ದೇವಾಲಯ ಅಂತೀವಿ, ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳ ದೇವರು ಅಂತೀವಿ. ಅಂತ ಮಕ್ಕಳನ್ನ ಪೂಜಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾದ ಲಪಂಗಗಳು ಸಾಯಂಕಾಲ ನಾಲ್ಕೂವರೆ ಆದ್ರೆ ಶಾಲೆಯ ಒಳಗಡೆ ಬಂದು ತಮ್ಮ ಹೊಲಸನ್ನ ಚೆಲ್ಲಿ ಹೋಗ್ಲಿಕ್ಕೋಸ್ಕರ ಶಾಲೆಗೆ ಬರ್ತಾರೆ. ಅಂತ ಮೂರ್ಖರಿಗೆ ಆ ಭಗವಂತ ಒಳ್ಳೆಯ ಬುದ್ಧಿಯನ್ನು ಕೊಡ್ಲಿ ಅಂತ ಹೇಳ್ತಾ.